ನಮಸ್ಕಾರ. ಆಸೀಸ್ ಆರ್ಭಟಕ್ಕೆ ಕಂಗಾಲಾಯಿತು ಆಫ್ರಿಕಾ ಪಡೆ. ಡಬ್ಲ್ಯೂಟಿಸಿಯ ಫೈನಲ್ ಗೆಲ್ಲುವತ್ತ ಮುನ್ನುಗ್ಗಿತ್ತು ಕಾಂಗಾರು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಸ್ಟ್ರೇಲಿಯಾ ಹಾಗೂ ಸೌತ್ ಆಫ್ರಿಕಾ ನಡುವಿನ ಡಬ್ಲ್ಯೂಟಿಸಿ ಫೈನಲ್ನ ಎರಡನೇ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಲಂಡನ್ನ ಲಾರ್ಡ್ಸ್ ಅಂಗಳದಲ್ಲಿ ನಡೆಯುತ್ತಿರುವ ಡಬ್ಲ್ಯೂಟಿಸಿ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ತಂಡದ ವಿರುದ್ಧ ಕಾಂಗಾರು ಪಡೆ ಅದ್ಭುತ ಪ್ರದರ್ಶನ ನೀಡಿ ಗೆಲುವಿನತ್ತ ಮುನ್ನುಗ್ಗುತ್ತಿದೆ. ಎರಡನೇ ದಿನದ ಆಟಕ್ಕೆ ಆಸೀಸ್ ತಂಡ ಇದೀಗ ಇನ್ನೂರ ಹದಿನೆಂಟು ರನ್ಗಳ ಬೃಹತ್ ಲೀಡನ್ನು ಪಡೆದುಕೊಂಡು ಹರಿಣಗಳಿಗೆ ಬಿಗ್ ಟಾರ್ಗೆಟ್ ನೀಡಲು ಎದುರು ನೋಡುತ್ತಿದ್ದಾರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ತಂಡ ಮೊದಲ ಇನ್ನಿಂಗ್ಸ್ನಲ್ಲಿ ಐವತ್ತಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ಹನ್ನೆರಡು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ಸ್ನೇಹಿತರೆ, ತಂಡದ ಪರ ವೆಬ್ಸ್ಟರ್ ತೊಂಬತ್ತೆರಡು ಎಸೆತಗಳಿಂದ ಎಪ್ಪತ್ತೆರಡು ರನ್ ಹಾಗೂ Steve Smith ನೂರ ಹನ್ನೆರಡು ಎಸೆತಗಳಿಂದ ಅರವತ್ತಾರು ರನ್ ಬಾರಿಸಿ ತಂಡದ ಪರ ಟಾಪ್ ಟು ಸ್ಕೋರರ್ ಎನಿಸಿಕೊಂಡರು. ಇದಲ್ಲದೆ ಅಲೆಕ್ಸ್ ಕ್ಯಾರಿ ಇಪ್ಪತ್ಮೂರು ರನ್ಗಳ ಕೊಡುಗೆ ನೀಡಿದರು. ಅತ್ತ ಮೊದಲ ಇನ್ನಿಂಗ್ಸ್ನಲ್ಲಿ ಆಫ್ರಿಕಾ ತಂಡದ ಪರ Kagiso rabada ಐದು ಹಾಗೂ ಮಾರ್ಕೋ ಯಾನ್ಸನ್ ಮೂರು ವಿಕೆಟ್ ಉರುಳಿಸಿದರು. ಬಳಿಕ ಮೊದಲ ದಿನವೇ ತನ್ನ ಮೊದಲ ಇನ್ನಿಂಗ್ಸ್ ಆರಂಭಿಸಿದ್ದ ದಕ್ಷಿಣ ಆಫ್ರಿಕಾ ತಂಡ ಕಳಪೆ ಆರಂಭವನ್ನ ಪಡೆದುಕೊಂಡಿತ್ತು. ಅದ್ಯ ಬೆಡಿಂಗ್ ಹ್ಯಾಮ್ ರವರ ನಲವತ್ತೈದು ರನ್ಗಳ ಆಧಾರದ ಮೇಲೆ ಆಫ್ರಿಕಾ ತಂಡ ನೂರು ರನ್ಗಳ ಗಡಿ ದಾಟಿತು. ಅಂತಿಮವಾಗಿ ಐವತ್ತೇಳು ಓವರ್ಗಳಲ್ಲಿ ಕೇವಲ ನೂರ ಮೂವತ್ತೆಂಟು ರನ್ ಕಲೆ ಹಾಕಿ ದಕ್ಷಿಣ ಆಫ್ರಿಕಾ ತಂಡ ಸರ್ವಪತನ ಕಂಡಿತು. ಸ್ನೇಹಿತರೆ, ಇನ್ನು ಆಸ್ಟ್ರೇಲಿಯಾ ತಂಡದ ಪರ ಬೌಲಿಂಗ್ನಲ್ಲಿ ನಾಯಕ Pat Cummins ಆರು ವಿಕೆಟ್ ಪಡೆದರು. ಇದರೊಂದಿಗೆ ಆಸ್ಟ್ರೇಲಿಯಾ ಎಪ್ಪತ್ನಾಲ್ಕು ರನ್ಗಳ ಮುನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿತ್ತು. ಎರಡನೇ ದಿನದ ಆಟದಲ್ಲಿ ಆಸ್ಟ್ರೇಲಿಯಾ ತಂಡಕ್ಕೆ ಆಫ್ರಿಕಾ ವೇಗಿಗಳು ಶಾಕ್ ನೀಡಿದರು. ಪರಿಣಾಮವಾಗಿ ಆಸ್ಟ್ರೇಲಿಯಾ ತಂಡ ಇದೀಗ ಎರಡನೇ ದಿನದ ಆಟದ ಅಂತ್ಯಕ್ಕೆ ನಲವತ್ತು ಓವರ್ಗಳಲ್ಲಿ ನೂರ ನಲವತ್ನಾಲ್ಕು ರನ್ ಕಲೆ ಹಾಕಿ ಎಂಟು ವಿಕೆಟ್ ಕಳೆದುಕೊಂಡಿದೆ. ಸ್ನೇಹಿತರೆ, ತಂಡದ ಪರ ಅಲೆಕ್ಸ್ ಕ್ಯಾರಿ ನಲವತ್ಮೂರು ರನ್ ಬಾರಿಸಿದರೆ Mitchell Starc ಹದಿನಾರು ಹಾಗೂ ನಾಥನ್ ಲಿಯಾನ್ ಒಂದು ರನ್ ಬಾರಿಸಿ ಮೂರನೇ ದಿನದ ಆಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ನೂರ ನಲವತ್ನಾಲ್ಕು ರನ್ ಬಾರಿಸುವುದರೊಂದಿಗೆ ಆಸ್ಟ್ರೇಲಿಯಾ ತಂಡ ಈ ಡಬ್ಲ್ಯೂಟಿಸಿಯ ಫೈನಲ್ ಪಂದ್ಯದಲ್ಲಿ ಇನ್ನೂರ ಹದಿನೆಂಟು ರನ್ಗಳ ದೊಡ್ಡ ಹಾಗೂ ಬೃಹತ್ ಲೀಡ್ ಅನ್ನು ಪಡೆದುಕೊಂಡಿದೆ ಅಂತ ಹೇಳಬಹುದು. ಇನ್ನು ಇತ್ತ ಆಫ್ರಿಕಾ ತಂಡದ ಪರ ಲುಂಗಿ ಎಂಗಿಡಿ ಹಾಗೂ Kagiso rabada ತಲಾ ಮೂರು ವಿಕೆಟ್ ಪಡೆದುಕೊಂಡಿದ್ದಾರೆ. ಇದೀಗ ಮೂರನೇ ದಿನದ ಆಟದಲ್ಲಿ ಕಾಂಗಾರು ಪಡೆಯನ್ನ ಆದಷ್ಟು ಬೇಗ ಹರಿಣಗಳು ಆಲ್ಔಟ್ ಮಾಡಿದ್ದಲ್ಲಿ ಮಾತ್ರ ಪಂದ್ಯ ಗೆಲ್ಲಲು ಸಾಧ್ಯ. ಇಲ್ಲವಾಗಿದ್ದಲ್ಲಿ ಆಸೀಸ್ನ ಆ ಬಿಗಿ ದಾಳಿ ಮುಂದೆ ದಕ್ಷಿಣ ಆಫ್ರಿಕಾ ತಂಡ ಮಂಡಿ ಊರಬೇಕಾಗುತ್ತದೆ. ಸ್ನೇಹಿತರೆ, ಇನ್ಫ್ಯಾಕ್ಟ್ ಆಸ್ಟ್ರೇಲಿಯಾ ಈ ಈ ಹಂತದಲ್ಲಿ ಗೆಲ್ಲುವ ಫೇವರೇಟ್ಸ್ ತಂಡವಾಗಿ ಕಾಣಿಸಿಕೊಳ್ಳುತ್ತಿದೆ. ಸ್ನೇಹಿತರೆ, ನಿಮಗೆ ಅನಿಸುತ್ತದೆ, ಇಲ್ಲಿಂದ ದಕ್ಷಿಣ ಆಫ್ರಿಕಾ ತಂಡ ಪುಟಿದೆದ್ದು ಆಸ್ಟ್ರೇಲಿಯಾ ತಂಡವನ್ನ ಡಬ್ಲ್ಯೂಟಿಸಿ ಫೈನಲ್ ಪಂದ್ಯದಲ್ಲಿ ಸೋಲಿಸಿ ಟ್ರೋಫಿಯನ್ನ ಎತ್ತಿ ಹಿಡಿಯುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಕಮೆಂಟ್ ಬಹಳ ಬಹಳ ಮುಖ್ಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.